Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಹುಂಚಿಕಾಯಿ ಪೌಡ್ರ್ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಇದು ಬೇಸಿಗೆ ಒಳಗೆ ಮಾಡಿ ಇಟ್ಕೊಂಡಿವಿ ಅಂದ್ರೆ ಒಂದು ವರ್ಷ ತನಕ ಕೆಡಂಗಿಲ್ಲ ರೀ, ಒಂದು ವರ್ಷ ತನಕ ಯೂಸ್ ಮಾಡ್ಬೋದು. ಇಂಥದ್ದು ಮಾಡ್ಕೊಂಡು ಇಟ್ಕೊಂಡಿವಿ ಅಂದ್ರೆ ಅಡುಗೆ ಮಾಡೋ ಹೊತ್ನ್ಯಾಗ ಯೂಸ್ ಆಕದ ನೋಡಿರಿ, ಬೇಗನೆ ಮಾಡ್ಬೋದು. ಅದ್ರ ಸಲುವಾಗಿ ಇಂಥವೆಲ್ಲ ಪೌಡ್ರುಗಳು ಮನೆಯೊಳಗೆ ಮಾಡ್ಕೊಂಡೇವು ಅಂದ್ರೆ ವರ್ಷ ತನಕನೂ ನಾವು ಬೇಗ ಬೇಗನೆ ಅಡುಗೆ ಮಾಡ್ಲಿಕ್ಕೆ ಅನುಕೂಲ ಆಕತ್ ನೋಡಿರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂತೇಳಿ ಈಗ ತಿಳಿಸ್ಕೊಡ್ತೀನಿ ರೀ. ಅದಕ್ಕೆ ನಾನು ಎರಡು ಕೆ ಜಿ ಹುಂಚಿಕಾಯಿ ತೊಗೊಂಡು ನೋಡಿರಿ. ಮಾರ್ಕೆಟ್ನಾಗ ಹೊಸದು ಹುಂಚಿಕಾಯಿ ಬಂದದ ಈಗ, ಅದನ್ನು ಎರಡು ಕೆ ಜಿ ತೊಗೊಂಡಿನಿ. ಅದನ್ನು ಪ್ರತಿಯೊಂದು ಎಲೆ ಎಲೆಯಾಗಿ ಚೆಂದಾಗಿ ಬಿಡಿಸಿ ಎಲ್ಲ ಕಡ್ಡಿ ಅದೆಲ್ಲ ತೆಗೆದು ಸ್ವಚ್ಛ ಮಾಡಿಕೊಂಡು ಚಲೋತ್ನಾಗ ಅದನ್ನು ಏನದ ಎಲ್ಲ ಬಿಡಿಸ್ಕೋಬೇಕ್ರಿ. ಚಲೋತ್ನಾಗ ಬಿಡಿಸಿ ಭಾಳ ಗಟ್ಟಿಯಾಗಿ ಹಚ್ಕೊಂಡು ಎಲ್ಲ ಇದು ಅಂಟ್ಕೊಂಡಿರ್ತೈತೆ, ಅದು ಅಂಟ್ಕೊಂಡಿದ್ದನ್ನು ಎಲ್ಲ ಏನದ ನಾವು ಬಿಡಿಸ್ಕೋಬೇಕು. ಚಲೋತ್ನಾಗ ಬಿಡಿಸ್ಕೊಂಡು ಚೆಂದಾಗಿ ಸ್ವಚ್ಛ ಮಾಡಿಕೊಂಡು ಏನು ಕಸ ಕಡ್ಡಿ ಏನು ಇರ್ಲಾರ್ದಂಗೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಅದನ್ನು ಮಾಡಿಕೊಂಡು ಅದನ್ನ ಏನದ ಬಿಸಿಲಿಗೆ ಚೆಂದಾಗಿ ಒಣಗಿಸ್ಬೇಕು ನೋಡಿರಿ. ಇವು ಎರಡು ಕೆಲಸ ಮಾಡಬೇಕು. ಚಲೋತ್ನಾಗ ಎರಡು ದಿವಸ ಏನದ ಬಿಸಿಲಿಗೆ ನಾವು ಎಲ್ಲ ಏನದ ಪ್ರತಿಯೊಂದನ್ನು ದೂರ ದೂರ ಮಾಡಿ ಚೆಂದಾಗಿ ಒಣಾಕ್ಬೇಕು ನೋಡಿರಿ. ಎರಡು ದಿವಸ ಎಷ್ಟು ಚಲೋ ಒಣಗ್ತಾವೋ ಅಷ್ಟು ಚಂದ ಪೌಡ್ರ್ ಆಕತ್ ನೋಡಿರಿ. ಇದು ಮಾಡಿ ಇಟ್ಕೊಂಡೇವು ಅಂದ್ರೆ ವರ್ಷ ತಕೊಂಡು ಎಲ್ಲದಕ್ಕೂ ಪಾನಿಪುರಿ ಆಯಿತು ಎಲ್ಲ. ಈ ಉತ್ತರ ಕರ್ನಾಟಕ ಸೈಡ್ ಹುಂಚಿಕಾಯಿ ಭಾಳ ಯೂಸ್ ಮಾಡ್ತಾರೆ ರೀ. ಅದ್ರ ಸಲುವಾಗಿ ಅದು ಮಾಡಿ ಇಟ್ಕೊಂಡೇವು ಅಂದ್ರೆ ಈಗ ಅಡುಗೆ ಮಾಡೋ ಹೊತ್ನ್ಯಾಗ ಅದನ್ನೆಲ್ಲ ತೊಳೆದು ಮಾಡಿ ಹಾಕ್ಬೇಕಾದ್ರೆ ಭಾಳ ಟೈಮ್ ಹಿಡಿತೈತೆ ರೀ. ಅದ್ರ ಸಲುವಾಗಿ ಇಂಥ ಪೌಡ್ರ್ ಮಾಡ್ಕೊಂಡೇವು ಅಂದ್ರೆ ಅಡುಗೆ ಮಾಡೋ ಹೊತ್ನ್ಯಾಗ ಬೇಗನೆ ಆಗಿಬಿಡ್ತೈತೆ ನೋಡಿರಿ. ಅದ್ರ ಸಲುವಾಗಿ ಇದು ಪೌಡ್ರ್ ಮಾಡ್ಕೊಳ್ಳೋದೆಲ್ಲ ಹೇಳತ್ತೀನಿ, ನೀವು ಮಾಡ್ಕೋರಿ, ಟ್ರೈ ಮಾಡಿರಿ ಎಲ್ಲರೂ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ಸಪೋರ್ಟ್ ಮಾಡಿರಿ. ಇಂಥವು ಯೂಸ್ ಆಗೋಂಥದ್ದು ವಿಡಿಯೋಗಳು ಹಾಕಾಕತ್ತೀನಿ ನೋಡಿರಿ, ಎಲ್ಲ ಟ್ರೈ ಮಾಡಿರಿ. ಇವು ಮಾಡ್ಕೊಂಡೇವು ಅಂದ್ರೆ ಭಾಳ ಒಂದು ವರ್ಷ ತನಕ ನಮಗೆ ಭಾಳ ಯೂಸ್ಫುಲ್ ನೋಡಿರಿ. ಅದ್ರ ಸಲುವಾಗಿ ಇದನ್ನೆಲ್ಲ ಹೇಳತ್ತೀನಿ ರೀ, ನೀವು ಮಾಡ್ಕೋರಿ. ಇದನ್ನೇನದ ಈಗ ಎಲ್ಲ ಒಣಗ್ಯದ ನೋಡಿರಿ, ಮೇಗಿಂತ್ರ ಬಿಸಿಲಾಗಿಂತ್ರ ತೊಗೊಂಬಂದೀನಿ. ಅದೆಲ್ಲ ಈಗ ಸ್ವಲ್ಪ ತಣ್ಣಗಾಗಿಂದ ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕೊಳತ್ತೀನಿ ನೋಡಿರಿ. ಚೆಂದಾಗೆ ಪೌಡ್ರ್ ಮಾಡ್ಕೋಬೇಕ್ರಿ ಇದನ್ನು. ಸ್ವಲ್ಪ ಸ್ವಲ್ಪ ಆಗಿ ಎಲ್ಲನೂ ಏನದ ಮಿಕ್ಸಿ ಮಾಡ್ಕೊಳತ್ತೀನಿ. ಈಗ ಸಣ್ಣಗೆ ಮಿಕ್ಸಿ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡು ಏನದ ಇದನ್ನು ಎಲ್ಲ ಚಾಣ್ಸ್ಕೋಬೇಕ್ರಿ. ಚಾಣ್ಸ್ಕೊಂಡಿವಿ ಅಂದ್ರೆ ಭಾರಿ ಚಲೋ ಒಂದು ವರ್ಷ ತನಕ ಯೂಸ್ ಆಕತ್ ನೋಡಿರಿ. ಇಂಥದ್ದು ಪೌಡ್ರ್ ನಾ ವರ್ಷ ಮಾಡ್ಕೋತೀನಿ ರೀ. ಹೋದ ವರ್ಷ ಮಾಡ್ಕೊಂಡಿದ್ದೆ, ಎರಡು ಕೆ ಜಿ ಸಾಲಿಲ್ಲ ನೋಡಿರಿ ಪೌಡ್ರ. ಅದಕ್ಕೆ ಈಗ ಒಂದು ಎರಡು ಕೆ ಜಿ ತಂದೀನಿ. ಅದನ್ನು ಹಾಕಿ ಇಟ್ಕೊಂಡೇವು ಅಂದ್ರೆ ಯಾವಾಗ ಬೇಡ್ತಾರೆ ಮಕ್ಳು ಪಾನಿಪುರಿ ಮಾಡೋದ್ನಾಗ ಅದು ಪೌಡ್ರ್ ಪಟ್ನೆ ಹಾಕಿ ಬೇಗನೆ ಮಾಡಿ ಕೊಡಾಕೆ ಬರ್ತೈತೆ ನೋಡಿರಿ. ಅದ್ರ ಸಲುವಾಗಿ ಈಗೆಲ್ಲ ಪೌಡ್ರ ಮಾಡಿ ಇಟ್ಕೊಳತ್ತೀನಿ ರೀ ನಾನು. ಈಗೇ ಬೇಸಿಗೆ ಇರ್ತದಲ್ಲ ರೀ, ಚಲೋತ್ನಾಗ ಎಲ್ಲ ಪೌಡ್ರುಗಳು ಹಾಕವು. ಯಾವ್ಯಾವ ಬೇಕು ಅನ್ನೋದನ್ನು ನಾವು ಮನೆಗೆ ಏನು ಸಾ ಇದು ಬೇಕು ಅವೆಲ್ಲ ಮಾಡ್ಕೊಂಡು ಇಟ್ಕೊಂಡು ಬೇಸಿಗೆ ಒಳಗೆ ಮಾಡಿ ಇಟ್ಕೊಂಡೇವು ಅಂದ್ರೆ ಮಳೆಗಾಲ ಆಯ್ತಂದ್ರೆ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ ನೋಡಿರಿ. ಅದ್ರ ಸಲುವಾಗಿ ನಾ ಬೇಸಿಗೆ ಒಳಗೆ ಎಲ್ಲ ಏನು ಇಂಥವು ಯೂಸ್ ಆಗುವಂಥವು ಎಲ್ಲ ಮಾಡಿ ಇಟ್ಕೋತೀನಿ ನೋಡಿರಿ ನಾನು. ಈಗೆಲ್ಲ ಮಿಕ್ಸಿ ಮಾಡ್ಕೊಳತ್ತೀನಿ ರೀ. ಪೌಡ್ರ್ ಇಷ್ಟು ಸಣ್ಣಗೆ ಮಾಡ್ಕೋಬೇಕು ನೋಡಿರಿ. ಮಾಡ್ಕೊಂಡು ಇದು ಚಾಣಿ ಮಾಡ್ಕೋತೀನಿ ನೋಡಿರಿ. ಈಗ ಸ್ವಲ್ಪ ದಪ್ಪ ದಪ್ಪಂದೆಲ್ಲ ತೆಗೆದು ಮತ್ತು ಅದನ್ನು ಹೊಳ್ಳಿ ಮಿಕ್ಸಿ ಮಾಡಕ್ಕೆ ಬರ್ತೈತೆ ರೀ. ಈಗ ದಪ್ಪ ಚಾಣಿ ಕಣ್ಣು ಚಾಣಿ ಇರ್ತದಲ್ಲ, ಅದರಲ್ಲಿ ಸಾಣ್ಗಿಲೆ ಬೀಳಂಗಿಲ್ಲ ರೀ ಸಣ್ಣ ಅಂದ್ರಲ್ಲೇ. ಅದ್ರ ಸಲುವಾಗಿ ಇದು ಕಡುಬು ಅದು ಕುದಿಸ್ತೀವಲ್ಲ ರೀ, ಅಂಥ ಚಾಣಿಲೇ ಚಾಣ್ಸ್ಕೋಬೇಕು ರೀ. ಅದರಲ್ಲಿ ಚಾಣ್ಸ್ಕೊಂಡೀವಿ ಅಂದ್ರೆ ಬೇಗನೆ ಆಕತ್ ನೋಡಿರಿ. ಎಲ್ಲ ಸಂಡಿಗೆಗಳು, ಹಪ್ಪಳಗಳು ಇಂಥವೆಲ್ಲ ಬ್ಯಾಸ್ಗೆ ಒಳಗೆ ಮಾಡಿ ಇಟ್ಕೊಂಡೇವು ಅಂದ್ರೆ ವರ್ಷ ತನಕನೂ ಯೂಸ್ ಮಾಡಕ್ಕೆ ಬರ್ತೈತೆ ರೀ. ಈಗ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿ ಒಟ್ಟು ಎಲ್ಲ ಮಿಕ್ಸಿ ಮಾಡ್ಕೊಳತ್ತೀನಿ ನೋಡಿರಿ. ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಇಂಥವೆಲ್ಲ ಮಾಡಿ ಇಟ್ಕೋಬೇಕು ನೋಡಿರಿ. ಅಂದ್ರೆ ನಮ್ಮ ಕೆಲಸ ಮಾಡೋ ಹೊತ್ನ್ಯಾಗ ಈಜಿ ಆಕತಿ. ಅದ್ರ ಸಲುವಾಗಿ ಬೇಗನೆ ಆಕ್ಕವು ಅಡುಗೆಗಳದ್ದು ಮಾಡೋ ಹೊತ್ನ್ಯಾಗ. ಈಗೆಲ್ಲ ಈ ಪೌಡ್ರುಗಳು, ಹುಣ್ಸಿಕಾಯಿ ಪೌಡ್ರದ್ದು ಭಾಳ ಯೂಸ್ ಆಕತ್ರಿ. ಪಾನಿಪುರಿ, ಸ್ನ್ಯಾಕ್ಸ್ ಏನೋ ಐಟಮ್ ಇದ್ರೂ ಹುಳಿ ಬೇಕಾ ಅಲ್ರಿ. ಹುಳಿ ಸಲುವಾಗಿ ಇಂಥವು ಮಾಡಿ ಇಟ್ಕೊಂಡೇವು ಅಂದ್ರೆ ಬೇಗನೆ ಮಾಡಕ್ಕೆ ಬರ್ತೈತೆ ನೋಡಿರಿ. ಯಾವ್ದಾರ ಸ್ನ್ಯಾಕ್ಸ್ ಐಟಮ್ ಅದು. ಈ ಬೇಲ್ಪುರಿ ಅದು ಮಾಡ್ತಿರ್ತೀವಲ್ಲ, ಇದ್ರದ್ದು ಸಾಸ್ ಮಾಡ್ತೀವಲ್ಲ ರೀ, ಇದ್ರದ್ದು ಸ್ವಲ್ಪ ಒಂದು ಎರಡು ಚಮಚ ಪೌಡ್ರ್ ಹಾಕಿ, ಒಂದು ಸ್ವಲ್ಪ ಬಿಸ್ನೀರು ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ಹಾಕಿ ಮಾಡ್ದೇವು ಅಂದ್ರೆ ಅವಾಗ ಏನದ ನಮಗೆ ಬೇಲ್ಪುರಿ ಅದು ಮಾಡ್ಕೊಳಕ್ಕೆ ಭಾರಿ ಆಕತ್ ನೋಡಿರಿ. ಹುಳಿ ಹುಳಿ ಮಸ್ತ್ ಆಕತಿ. ಬೇಲ್ಪುರಿ ಅದು ಹೆಂಗೆ ಮಾಡೋದು ಅಂಥೇಳಿ ಮುಂದೆ ತಿಳ್ಕೊಂಡ್ರಿ. ಒಮ್ಮೆ ಹಾಕೀನಿ, ಇನ್ನೊಮ್ಮೆ ಮತ್ತೆ ಹಾಕಿ ನೋಡಿರಿ ಹೆಂಗೆ ಅಂಥೇಳಿ. ಭಾಳ ಟೇಸ್ಟ್ ಆಕ್ಕದ ನೋಡಿರಿ. ಇವೆಲ್ಲ ಪೌಡ್ರ್ ಮಾಡಿಕೊಂಡು ಇವೆಲ್ಲ ಸ್ನ್ಯಾಕ್ಸ್ಗಳು ಮಾಡ್ಕೊಂಡೇವು ಅಂದರೆ ಬೇಡ್ತಿರ್ತಾರೆ ಮಕ್ಳು. ಅದೆಲ್ಲ ಇಂಥವೆಲ್ಲ ಮಾಡ್ಕೋಬೇಕು ನೋಡಿರಿ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರೂ ವಿಡಿಯೋ ನೋಡೋರು please subscribe ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲ ಪೌಡ್ರೆಲ್ಲ ಮಿಕ್ಸಿ ಮಾಡ್ಕೊಳತ್ತೀನಿ ರೀ ಈಗ ಸಣ್ಣಗೆ. ಏನೂ ಆಗೋದಿಲ್ಲ ರೀ, ಒಂದು ವರ್ಷ ತನಕ ಕೆಡಂಗಿಲ್ಲ, ಏನಿಲ್ಲ. ಅಷ್ಟು ಚಲೋ ಆಕತ್ ನೋಡಿರಿ ಪೌಡ್ರ್ ಮಾಡ್ಕೊಳ್ಳೋದು. ಭಾಳ ಚಲೋ ಆಕತ್ರಿ, ಭಾಳ ಯೂಸ್ಫುಲ್ ಅದ ರೀ. ಒಮ್ಮೆ ಟ್ರೈ ಮಾಡಿರಿ. ಎಷ್ಟು ಕೆಲಸ ಈಜಿದೆ, ಸ್ವಲ್ಪ ಭಾಳ ಸರಳ ಆಕತ್ ನೋಡಿರಿ ಇದನ್ನು ಮಾಡ್ಕೊಂಡೇವು ಅಂದ್ರೆ. ಅದನ್ನ ನೀರು ತೆಗಿಬೇಕು, ಹಾಕಬೇಕು, ಬಹಳ ಕೆಲಸ ಇರ್ತಾವೆ ಹುಣ್ಸಿಕಾಯಿದು. ಅದ್ರ ಸಲುವಾಗಿ ಪೌಡ್ರ್ ಏನದ ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕೊಂಡೇವು ಅಂದ್ರೆ ಅವಾಗನೇ ರಸ ರೆಡಿ ಆಕತ್ ನೋಡಿರಿ. ಏನು ಅದನ್ನು ತೆಗಿಯೋದಿಲ್ಲ, ಚೆಲ್ಲೋದು ಹತ್ತಂಗಿಲ್ಲ, ಏನೂ ಇಲ್ಲ. ಎಲ್ಲವೂ ಮಿಕ್ಸಿ ಮಾಡ್ಕೊಂಡು ಚಾಣ್ಸ್ಕಿ ಚಾಣ್ಗಿ ಮಾಡ್ಕೊಳತ್ತೀನಿ ನೋಡಿರಿ ಅದನ್ನು.
ಏನಾದರೂ ಇದ್ರೆ ಕಮೆಂಟ್ ಮಾಡಿರಿ. ಇದು ಏನದ ಹುಣ್ಸಿಕಾಯಿ ಭಾಳ ಜಿಗುಟಿರ್ತದೆ ರೀ, ಅವಾಗಿಂದಾಗ ಸ್ವಲ್ಪ ಹತ್ಕೋತತಿ. ಸಾವಕಾಶ ಏನದ ಬಿಡಿಸ್ಕೊಂಡು ಇದು ಮಾಡಿ ಚೆಂದಾಗಿ ಏನದ ಭಾಳ ಅಂಟ್ಕೋತದ ರೀ. ಅದ್ರ ಸಲುವಾಗಿ ಚಲೋತ್ನಾಗ ಕೈಲಿ ಇದು ಮಾಡಿ ಮಾಡಿ ಚಾಣಿಸ್ಬೇಕು ರೀ. ಗಟ್ಟಿ ಗಟ್ಟಿ ಅದಾರ್ಗತೆ ಹಾಕದ್ರಿ ಅಷ್ಟು ಒಮ್ಮೆ ಹತ್ಕೊಂಡ್ಬಿಡ್ತೈತೆ ಅದು. ಹುಳಿ ಇರ್ತದಲ್ಲ ರೀ, ಮತ್ತು ಒಂದು ಸ್ವಲ್ಪ ಸ್ವೀಟ್ ಅಂಶ ಇರ್ತೈತಿ, ಜಿಗಿಟು ಜಿಗಿಟು ಇರ್ತದಲ್ಲ ರೀ ಎಲ್ಲ. ಎಷ್ಟೇ ಪೌಡ್ರ್ ಆದ್ರೂ ಮತ್ತು ಅಂಟ್ಕೊಂಡ್ಬಿಡ್ತೈತೆ ರೀ ಅದು. ಸ್ವಲ್ಪ ಗಟ್ಟಿ ಗಟ್ಟಿ ಆಕ್ಕತ್ರಿ ಅದು. ನಾವೇ ಚಲೋತ್ನಾಗ ಒಂದು ಸ್ವಲ್ಪ ಬಿಡಿಸ್ಕೊಂಡು ಹಾಕ್ಬೇಕು ನೋಡಿರಿ. ದಪ್ಪ ದಪ್ಪ ಒಂದು ಉಳಿದಿದ್ದು ಮತ್ತು ಮಿಕ್ಸಿ ಮಾಡ್ಕೋಬೇಕ್ರಿ ಅದನ್ನು. ಜಿಗುಟು ಜಿಗುಟು ಇರ್ತದಲ್ಲ ರೀ, ಭಾಳ ಅಂಟ್ಕೋತದ ಅದು. ನಮ್ಗೆ ಈ ಉತ್ತರ ಕರ್ನಾಟಕ ಸೈಡ್ ಕಠಿಣ ಸಾರು, ಆಮೇಲೆ ಎಲ್ಲನೂ ಹುಣ್ಸಿಕಾಯಿದು ತಂಬುಳಿ ಅಂಥೇಳಿ ಮಾಡ್ತೀವಲ್ಲ ರೀ, ಅದಕ್ಕೆಲ್ಲ ಭಾಳ ಯೂಸ್ ಆಕತ್ರಿ ಇದು ಹುಣ್ಸಿಕಾಯಿ. ವರ್ಷಕ್ಕಂತೂ ಭಾಳ ಎರಡು ಕೆ ಜಿ ತನಕ ಹುಣ್ಸಿಕಾಯಿ ಹೋಗೇ ಹೋಕತ್ ನೋಡಿರಿ. ಅದು ಸ್ವಲ್ಪ ಹುಳ ಅದು ಆಗ್ಬಾರ್ದಂದ್ರೆ ಸ್ವಲ್ಪ ಒಂದು ಎರಡು ಸ್ಪೂನ್ ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಮತ್ತೊಮ್ಮೆ ಮಿಕ್ಸಿ ಮಾಡ್ಬೇಕು ನೋಡಿರಿ ಇದು ಪೌಡ್ರ್. ಚೆಂದಾಗಿ ಎಲ್ಲ ಕಡೆ ಉಪ್ಪು ಮಿಕ್ಸ್ ಹಾಕಬೇಕು. ಅಂದ್ರೆ ಅದು ಏನು ಹುಳ ಅದಾಗಂಗಿಲ್ಲ, ಏನೂ ಇಲ್ಲ. ವರ್ಷ ತನಕನೂ ಅಷ್ಟು ಚಲೋ ಇರ್ತದೆ ನೋಡಿರಿ. ಒಮ್ಮೆ ಟ್ರೈ ಮಾಡಿರಿ ಎಲ್ಲರೂ, ನಿಮಗೂ ಗೊತ್ತಾಕತ್ರಿ ಇದು ಎಷ್ಟು ಈಜಿ ಆಯ್ತಲ್ಲ ಅಂಥೇಳಿ ನಿಮಗೂ ಇದು ಆಕತಿ. ಮಾಡ್ಕೊಂಡು ಇಟ್ಕೋರಿ, ಭಾರಿ ಯೂಸ್ಫುಲ್ ಅದ ನೋಡಿರಿ ಇದು. ಒಮ್ಮೆ ಟ್ರೈ ಮಾಡಲೇಬೇಕು ನೋಡಿರಿ, ಮಾಡಿರಿ. ಇದರಿಂತ ಹೆಂಗೆ ಯೂಸ್ ಆಯ್ತು ಅಂಥೇಳಿ ಹೇಳ್ರಿ. ಅದು ಹೊಳ್ಳಿ ಮಿಕ್ಸಿ ಮಾಡತ್ತೀನಿ ನೋಡಿರಿ. ಅದೆಲ್ಲ ಉಪ್ಪೆಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ರಿ. ಒಂದೆರಡು ಸ್ಪೂನ್ ಉಪ್ಪು ಹಾಕೀನಿ. ಅದು ಚೆಂದಾಗಿ ಎಲ್ಲ ಕಡೆ ಮಿಕ್ಸ್ ಆಗಂಗೆ ಎಲ್ಲ ಏನದ ಮಿಕ್ಸಿ ಮಾಡ್ಕೋಬೇಕು ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ರಿ. ಇನ್ನೂ ಈಗ ಹಾಕಿವಂದ್ರೆ ಅಷ್ಟು ಗಟ್ಟಿ ಗಟ್ಟಿ ಹಾಕದ್ ನೋಡಿರಿ, ಭಾಳ ಅಂಟ್ಕೋತದ್ರಿ ಅದು. ಬಿಸಿಲು ಒಂದು ಭಾಳ ಅದ್ರಿ ಈ ವರ್ಷ, ನೋಡಬಾರ್ದ್ರಿ ಅಷ್ಟು ಬಿಸಿಲದ. ಎಲ್ಲನೂ ಅವಾಗಿಂದ ಅವಾಗೆ ಒಣಗ್ತಾವೆ ನೋಡಿರಿ. ಎರಡು ದಿವಸ ಹಾಕಿದಾಗ ಹುಣ್ಸಿಕಾಯಿ ಅಷ್ಟು ಚಂದ ಒಣಗ್ಯದ ನೋಡಿರಿ, ಭಾಳ ಚಂದ ಒಣಗ್ಯದ ಪೌಡ್ರ್, ಭಾಳ ಸಣ್ಣಗ್ಯದ ನೋಡಿರಿ, ಮಸ್ತ್ ಆಗ್ಯದ ಪುಡಿ.
ಇದನ್ನೆಲ್ಲ ಉಪ್ಪು ಮಿಕ್ಸ್ ಮಾಡಿ ಮತ್ತೊಮ್ಮೆ ಮಿಕ್ಸಿ ಮಾಡ್ಕೊಳತ್ತೀನಿ ನೋಡಿರಿ. ಈಗ ಪೂರ ಸಣ್ಣ ಆಗಿಬಿಡ್ತೈತೆ ರೀ. ಈಗ ಎರಡು ಸರಿ ಮಿಕ್ಸಿ ಮಾಡೋದಂತ್ರ ಪೂರ ಪೌಡ್ರ್ ಆಕತಿ, ಏನು ದಪ್ಪ ದಪ್ಪ ಒಟ್ಟ ಉಳಿಯಂಗಿಲ್ಲ ನೋಡ್ರಿ. ಎಷ್ಟು ಚಲೋ ಆಕತ್ ಪೌಡ್ರ, ಭಾರಿ ಮಸ್ತ್ ಆಕತ್ರಿ. ಇದು ಪೌಡ್ರ್ ಮಾಡೋದು ಯಾರು ಹೇಳಿರ್ಲಿಕ್ಕಿಲ್ಲ ರೀ, ನಾನು ಏನದ ಹೇಳತ್ತೀನಿ, ಎಲ್ಲರೂ ಟ್ರೈ ಮಾಡಿರಿ, ಬೆಸ್ಟ್ ಅದು ನೋಡ್ರಿ. ಇದು ಮಾಡ್ಕೊಂಡು ಇಟ್ಕೊಂಡೇವು ಅಂದ್ರೆ ಒಂದು ವರ್ಷ ತನಕನೂ ಭಾಳ ಈಸಿಯಾಗಿ ಎಲ್ಲ ಅಡುಗೆಗಳನ್ನು ಮಾಡ್ಕೋಬೋದು ನೋಡಿರಿ. ಬೇಗ ಬೇಗ ಎಲ್ಲ ಮುಗಿದು ಬಿಡ್ತಾವೆ. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಚೆಂದಾಗಿ ಎಲ್ಲ ಪೌಡ್ರ್ ಮಾಡ್ಕೊಂಡೀನಿ ನೋಡಿರಿ. ಪೌಡ್ರ್ ಮಾಡ್ಕೊಂಡು ಒಂದೇನದ ಇದಕ್ಕೆ ಬಾಟಲ್ಗೆ ಹಾಕಿ ಇಟ್ಕೊಂಡ್ಬಿಡ್ಬೇಕು ರೀ. ಚೆಂದಾಗಿ ಇದು ಹೋಗ್ಬಾರ್ದು ನೋಡಿರಿ, ಗಾಳಿ ಅದು ಹೋಲಾರ್ದಂಗೆ ಅಂಥದ್ದು ಏರ್ ಕಂಟೈನರ್ದೊಳಗೆ ಹಾಕಿ ಇಟ್ಕೊಂಡ್ಬಿಡ್ಬೇಕು ರೀ. ಎಲ್ಲ ಸಾರುಗಳಿಗೆ ಹೆಚ್ಚು ಹುಳಿ ಹಾಕಿ ಹಾಕ್ತೀವಿ ರೀ ನಾವು. ಉಪ್ಪಿಟ್ಟು ಮಾಡಬೇಕಾದ್ರೆ ಹಾಕ್ತೀವಿ, ಎಲ್ಲದಕ್ಕೂ ಹಾಕ್ತೀವಿ ಹುಣ್ಸಿಕಾಯಿ. ಅದ್ರ ಸಲುವಾಗಿ ಭಾಳ ಯೂಸ್ಫುಲ್ ಅದ ನೋಡಿರಿ. ಎಲ್ಲರೂ ಟ್ರೈ ಮಾಡಿರಿ, ಮಸ್ತ್ ಅದ ರೀ. ಒಮ್ಮೆ ಮಾಡಿಟ್ಕೊಂಡ್ರೆ ವರ್ಷ ತನಕನೂ ಅದು ಕಿರಿಕಿರಿ ಇರಂಗಿಲ್ಲ ನೋಡಿರಿ. ಹುಣ್ಸಿಕಾಯಿ ನೆನಾಕಬೇಕು ಹಾಕಬೇಕು ಅನ್ನೋದೇನು ಇರಂಗಿಲ್ಲ. ಅದನ್ನೆಲ್ಲ ಚೆಲ್ಲಬೇಕು, ಮತ್ತು ನೀರು ಇದು ಎಲ್ಲ ರಸ ತಕ್ಕೋಬೇಕಲ್ರಿ, ಭಾಳ ಇದು ಆಕತ್ರಿ. ಅದನ್ನು ಅಡುಗೆ ಮಾಡೋ ಹೊತ್ನ್ಯಾಗ ಅದನ್ನ ಹುಣ್ಸಿಕಾಯಿ ನೆನಾಕಿ ಹಾಕ್ಬೇಕಾರೆ ಭಾಳ ಬೇಜಾರು ಆಕತಿ. ಅದ್ರ ಸಲುವಾಗಿ ಇಂಥ ಪೌಡ್ರ್ ಮಾಡಿಟ್ಕೊಂಡೇವು ಅಂದ್ರೆ ಈಜಿ ಒಳಗೆ ಆಕತ್ ನೋಡಿರಿ. ಎಲ್ಲ ಟ್ರೈ ಮಾಡಿರಿ. ನೋಡಿರಿ, ಚೆಂದಾಗಿ ಎಲ್ಲನೂ ಬಿಡಿಸ್ಕೊಂಡು ಒಂದು ಏರ್ ಕಂಟೈನರ್ ಇರ್ತದಲ್ಲ ರೀ, ಏರ್ ಕಂಟೈನರ್ದೊಳಗೆ ಹಾಕಿ ಇಟ್ಬಿಡ್ಬೇಕು ರೀ. ಗಾಳಿ ಅದು ಹೆಚ್ಚಿಗೆ ಹೋಗ್ಬಾರ್ದು ನೋಡಿರಿ. ಇದು ಚಲೋತ್ನ್ಯಾಗ ಹಾಕಿ ಇಟ್ಕೊಂಡೇವು ಅಂದ್ರೆ ಏನೂ ಆಗಂಗಿಲ್ಲ ರೀ, ಕೆಡಂಗಿಲ್ಲ ಒಟ್ಟು. ಭಾರಿ ಮಸ್ತ್ ಇರ್ತೈತೆ ರೀ. ಒಂದು ವರ್ಷ ಮಾಡಿರಿ ನೋಡಿರಿ ಹೆಂಗೆ ಅಂತಂತ ಹೇಳಿ ಭಾರಿ ಗೊತ್ತಾಕತ್ರಿ ನಿಮ್ಗೆ. ಎಲ್ಲ ಪೌಡ್ರ್ ಇದ್ರಾಗ ಹಾಕಿಡಾತೇನೆ ನೋಡ್ರಿ. ಈಗ ಹಾಕಿ ಚೆಂದಾಗಿ ಏನು ಇದು ಆಲಾರ್ದಂಗೆ ಬೇಗಿ ತಗ ಮುಚ್ಚಿಟ್ಟು ಬಿಡ್ಬೇಕು ರೀ ಟೋಪನ್ ಅದ್ರದ್ದು. ಎಷ್ಟು ಸ್ವಲ್ಪ ಆಯ್ತು ನೋಡಿರಿ. ಎರಡು ಕೆ ಜಿ ಹುಣ್ಸಿಕಾಯಿ ಇಟ್ಕೋಬೇಕಾರೆ ದೊಡ್ಡ ಡಬ್ಬಿ ಬೇಕಾಕತ್ರಿ. ಈಗೇನದ ಇಷ್ಟು ಸಣ್ಣದ್ರೊಳಗನ ಇದೆಲ್ಲ ಹಿಡಿದು ಬಿಡ್ತೈತೆ ನೋಡಿರಿ ಪೌಡ್ರ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಯದ ಅಂತ ಭಾವಿಸ್ತೇನೆ ನೋಡಿರಿ. ಮಸ್ತ್ ಆಗ್ಯದ ರೀ ಇದು. ಎಲ್ಲ ಟ್ರೈ ಮಾಡಿರಿ. ಹುಣ್ಸಿಕಾಯಿ ಪೌಡ್ರ ಯೂಸ್ ಅದ, ಅದ್ರ ಸಲುವಾಗಿ ಹೆಂಗೆ ಮಾಡೋದಂತ ತಿಳಿಸ್ಕೊಟ್ಟೀನಿ. ಎಲ್ಲರೂ ಟ್ರೈ ಮಾಡಿರಿ. ಎಲ್ಲ ಚೆಂದಾಗಿ ಹಾಕಿ ಮುಚ್ಚಿಟ್ಬಿಡ್ಬೇಕು ನೋಡಿರಿ ಚಲೋ ಹೊತ್ನ್ಯಾಗ. ನೀರದು ಇರ್ಲಾರಂಥದ್ದು ಬಾಟ್ಲ್ಗೆ ಚೆಂದಾಗಿ ಒರೆಸಿ ಹಾಕ್ಬೇಕು ರೀ. ನೀರಿನ ನೀರಿನ ತೇವಾಂಶ ಏನೂ ಇರಬಾರ್ದು ನೋಡಿರಿ. ಇತ್ತಂದ್ರೆ ಮತ್ತೆಲ್ಲ ಅದು ನೀರು ನೀರು ಬಿಟ್ಬಿಡ್ತೈತೆ ರೀ. ಅದ್ರ ಸಲುವಾಗಿ ಚಲೋ ಹೊತ್ನ್ಯಾಗ ಒಣಗಿಸಿದ್ದು ಬಾಟ್ಲಿ ಒಳಗೆ ಹಾಕೋಬೇಕು ನೋಡಿರಿ. ಹಾಕಿ ಚೆಂದಾಗಿ ಟೋಪನ್ ಒತ್ತೆ ಗಟ್ಟಿ ಮುಚ್ಚಿ ಇಡ್ಬೇಕು ನೋಡಿರಿ. ಎಲ್ಲರಿಗೂ ಧನ್ಯವಾದ ರೀ.